ಸರ್ ಇವತ್ತು ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ನಿಗಮ ಮಂಡಳಿದು ಆರುನೂರ ಎಪ್ಪತ್ತು ಪೋಸ್ಟ್ ಇತ್ತು ಮೇ ಬಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೇಲ್ ಸರ್ಕಾರ ಬಂದರೆ ಜೂನಲ್ಲಿ ಫಸ್ಟ್ ನೋಟಿಫಿಕೇಶನ್ ಈ ಒಂದು ಸಿಕ್ಸ್ ಸೆವೆಂಟಿ ಪೋಸ್ಟ್ ನಿಗಮ ಮಂಡಳಿ ನೋಟಿಫಿಕೇಶನ್ ಮಾಡ್ತಾರೆ ಈ ನೋಟಿಫಿಕೇಶನ್ ಮಾಡೋ ಉದ್ದೇಶ ಸರ್ಕಾರದ್ದು ಅನ್ನಭಾಗ್ಯ ಅಂತ ಏನು ಕೊಡ್ತಾ ಇದ್ದಾರೆ ಅದು ಐದು ಗ್ಯಾರಂಟಿಯಲ್ಲಿ ಇದು ಒಂದು ಅನ್ನಭಾಗ್ಯ ಒಂದು ಗ್ಯಾರಂಟಿ ಆ ಅನ್ನಭಾಗ್ಯದಲ್ಲಿ ಏನಂದರೆ ಆಫೀಸರ್ಸ್ ಬೇಕು ಹೆಂಗೆ ಕಂಟ್ರೋಲ್ ಮಾಡಬೇಕು ಫುಡ್ ಅಂಡ್ ಸಪ್ ಸಿವಿಲ್ ಸಪ್ಲೈ ಫುಡ್ ಹೆಂಗೆ ರೇಷನ್ಸ್ ಗ್ರಾಸ್ ರೂಟ್ ಲೆವೆಲ್ಗೆ ಬಡವರಿಗೆ ಯಾವ ರೀತಿ ರೀಚ್ ಮಾಡಬೇಕು ಅನ್ನ ಭಾಗ್ಯದಲ್ಲಿ ಅನ್ನೋದಕ್ಕೆ ಒಂದು ನೋಟಿಫಿಕೇಶನ್ ಮಾಡ್ತಾರೆ ಪೋಸ್ಟ್ ನಿಗಮ ಮಂಡಳಿ ಅದರಲ್ಲಿ ಮುನ್ನೂರ ಎಂಬತ್ತಾರು ಪೋಸ್ಟ್ ಫುಡ್ ಅಂಡ್ ಸಿವಿಲ್ ಇದು ಮೇ ಬಿ ಸರ್ಕಾರ ಮೇಲೆ ಮೊದಲನೇ ನೋಟಿಫಿಕೇಶನ್ ಆಲ್ಮೋಸ್ಟ್ ಎರಡೂವರೆ ವರ್ಷ ಆಗ್ತಾ ಇದೆ ಆ ನೋಟಿಫಿಕೇಶನ್ ಪ್ರೋಸೆಸ್ ಕಂಪ್ಲೀಟ್ ಮಾಡ್ತಾ ಇಲ್ಲ ಎದವರು ಒಂದು ವರ್ಷದಲ್ಲಿ ಆ ನೋಟಿಫಿಕೇಶನ್ ಬಂದ ಮೇಲೆ ಜೂನ್ ಅಲ್ಲಿ ನೋಟಿಫಿಕೇಶನ್ ಬರುತ್ತೆ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಒಂದು ವರ್ಷದಲ್ಲಿ ಅಂದ್ರೆ ನೆಕ್ಸ್ಟ್ ಜೂನ್ ಇಪ್ಪತ್ತನೇ ತಾರೀಕು ಒಳಗಡೆನೆ ಅವರು ಎಲ್ಲ ಎಕ್ಸಾಮ್ಸ್ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ರಿಸಲ್ಟ್ಸ್ ಬಿಡ್ತಾರೆ ಆರು ತಿಂಗಳಾಗಿದೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದರಲ್ಲಿ ಚಂದ್ರಕಾಂತ್ ಅಂತ ಹೇಳ್ಬಿಟ್ಟು ಎಮ್ ಡಿ ಇದ್ದಾರೆ ಅವರು ನನಗೆ ಗೊತ್ತಿರೋ ಪ್ರಕಾರ ಈ ನೋಟಿಫಿಕೇಶನ್ ಅಲ್ಲಿ ಸ್ಕ್ಯಾಮ್ ಆಗಿದೆ ಒಂದು ಒಂದಿಷ್ಟು ತ್ರೀ ನೋಟಿಫಿಕೇಶನ್ ಏನು ಒಂದಿಷ್ಟು ತ್ರೀ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರಿಬೇಕು ಅದರಲ್ಲಿ ಎ ದರ್ ಎಕ್ಸಾಮ್ಸ್ ಅಲ್ಲಿ ಸ್ಕೋರ್ ಲಿಸ್ಟ್ ಬಿಟ್ಟಿದ್ದಾರೆ ಯಾರು ಸೆಲೆಕ್ಟ್ ಆಗ್ತಾರೆ ಯಾರು ಸೆಲೆಕ್ಟ್ ಆಗ್ತಾರೆ ಸೆಲೆಕ್ಟ್ ಆಗಲ್ಲ ಅಂತ ಹೇಳಿ ಯಾವುದಾದ್ರು ಒಂದು ಸಾಫ್ಟ್ವೇರ್ಗೆ ಗೊತ್ತಿಲ್ಲದನ್ನು ಅಪ್ಲೋಡ್ ಮಾಡಿದ್ರು ಅದು ರಿಸರ್ವೇಷನ್ ಪ್ರಕಾರ ಬರುತ್ತೆ ಆದರೆ ಅವರು ಬೇಕು ಅಂತ ಹೇಳ್ಬಿಟ್ಟು ಅವರು ಬೇಕಾಗಿರೋ ಕ್ಯಾಂಡಿಡೇಟ್ಸ್ನ ಅದರಲ್ಲಿ ಸೇರಿಸಿದ್ದಾರೆ ಟಾಪ್ ರಾಂಕ್ ಯಾರಿದ್ದಾರೆ ಅವ್ರನ್ನ ಆಚೆ ಹಾಕಿದ್ದಾರೆ ಅದನ್ನ ನೋಡಿ ಯಾವುದೇ ಒಂದು ನೋಟಿಫಿಕೇಶನ್ ಆಗಬೇಕಂತೆ ಆಗಬೇಕು ಅಂದರೆ ಮುಂಚೆನೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಆಗಿರುತ್ತೆ ಆದ್ರೆ ಅವ್ರು ಏನು ಹೇಳ್ತಿದ್ದಾರೆ ಎಮ್ ಡಿ ಅವರು ಚಂದ್ರಕಾಂತ್ ಅವರು ಈ ಒಂದು ನೋಟಿಫಿಕೇಶನ್ ಸ್ಕ್ಯಾಮ್ ಆಗಿ ಸ್ಕ್ಯಾಮ್ ಮಾಡ್ತಾ ಇರೋದ್ರಿಂದ ನಮಗೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ಡ್ ಆಗಬೇಕು ಮತ್ತೆ ಅಂತ ಹೇಳ್ತಿದ್ದಾರೆ ಅಂದ್ರೆ ಇದು ಎಷ್ಟು ಮಟ್ಟಿಗೆ ಸರ್ಕಾರ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋ ಅಂತ ಗೊತ್ತಾಗ್ತಾ ಇಲ್ಲ ಯಾವುದೇ ಒಂದು ನೋಟಿಫಿಕೇಶನ್ ಆಗಬೇಕು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕು ಅಂತಂದ್ರೆ ಅದರಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರುತ್ತೆ ಆದರೆ ಇವರು ಬೇಕು ಅಂತ ಸ್ಕ್ಯಾಮ್ ಮಾಡಿದ್ದಾರೆ ಅದರಲ್ಲಿ ಈ ಒಂದು ಒಂದಿಷ್ಟು ತ್ರೀ ಏನು ಮುನ್ನೂರ ಎಂಬತ್ತಾರು ಪೋಸ್ಟ್ ಇದೆ ಒಂದಿಷ್ಟು ತ್ರೀ ಕರೆದವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕಾಯ್ತು ಇದ್ರ ಜೊತೆ ಇದಾದ್ಮೇಲೆ ಲೇಟಾಗಿ ಆಗಿರೋ ನೋಟಿಫಿಕೇಶನ್ ಎಲ್ಲ ಪ್ರೋಸೆಸ್ ಮಾಡಿದ್ದಾರೆ ವಿಲೇಜ್ ಅಕೌಂಟೆಂಟ್ ಇರ್ಬೋದು ಬೇರೆ ಬೇರೆ ನೋಟಿಫಿಕೇಶನ್ಸ್ ಎಲ್ಲಾನು ಕಂಪ್ಲೀಟ್ ಆಗಿದೆ ಆದ್ರೆ ಪಿ ಎಸ್ ಐ ನೋಟಿಫಿಕೇಶನ್ ಕೂಡ ಪಾಸ್ಟ್ ಆಗ ಫೈವ್ ಫಾರ್ಟಿ ಫೈವ್ ಈಗ ಫೋರ್ ನಾಟ್ ಕೂಡ ಮುಗಿಸ್ತಾ ಇದ್ದಾರೆ ಅದೇ ರೀತಿ ಇದಕ್ಕೂ ಮುಂಚೆ ಆಗಿರೋ ನೋಟಿಫಿಕೇಶನ್ಸ್ ಅಂದ್ರೆ ಇವೆಲ್ಲ ವಿಲೇಜ್ ಅಕೌಂಟೆಂಟ್ ಮುಂಚೆ ನೋಟಿಫಿಕೇಶನ್ ಆಗಿರೋದು ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದ್ರ ಜೊತೆ ಏನಪ್ಪಾ ಅಂದ್ರೆ ಸಿಕ್ಸ್ ಸೆವೆಂಟಿ ನಿಗಮ ಮಂಡಳಿ ಏನು ಪೋಸ್ಟ್ ಇತ್ತು ಜಿಯೋನಿಕ್ಸ್ ಇರ್ಬೋದು ಎಮ್ ಎಸ್ ಐ ಎಲ್ ಇರ್ಬೋದು ಲೇಬರ್ ಡಿಪಾರ್ಟ್ಮೆಂಟ್ ಎಲ್ಲಾದ್ರೂ ನೋಟಿಫಿಕೇಶನ್ಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಮೊನ್ನೆ ರೀಸೆಂಟ್ ಆಗ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಫೈನಲ್ ಲಿಸ್ಟ್ ಬಿಟ್ಟಿದ್ದಾರೆ ಆದ್ರೆ ಇವರು ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡೋದಕ್ಕೆ ಡಿಲೇ ಮಾಡ್ತಿದ್ದಾರೆ ಅಂತಂದ್ರೆ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ದೊಡ್ಡ ಮಟ್ಟ ಸ್ಕ್ಯಾಮ್ ಆಗಿರ್ಬೇಕು ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದಾರೆ ಫಸ್ಟ್ ಈ ಒಂದು ಎಂ ಡಿ ಚಂದ್ರಕಾಂತ್ ಅವ್ರ ಮೇಲೆ ಆಕ್ಷನ್ ತಗೊಂಡು ಇಮಿಡಿಯೇಟ್ ಸರ್ಕಾರ ವಿತ್ ಇನ್ ಎ ಫಿಫ್ಟೀನ್ ಡೇಸ್ ಹದಿನೈದು ದಿನದಲ್ಲಿ ಇವರಿಗೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಇವರಿಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಪ್ರತಿ ರಾಜ್ಯಾದ್ಯಂತ ಪ್ರತಿ ಹಳ್ಳಿವಾರು ನಾವು ಪ್ರತಿಭಟನೆ ಮಾಡ್ತೀವಿ ಸರ್ ಇದು ಮೊದಲನೇ ಅಂತ ನಾವು ತಗೊಂಬಂದಿದ್ದೀವಿ ಇವರು ಟಾಪ್ ಅಲ್ಲಿ ಇದ್ದಾರೆ ಇವರು ಎಲ್ಲ ಬಡವರು ಇದ್ದಾರೆ ಮಧ್ಯಮ ವರ್ಗದವರು ಹಿಂದುಳಿದ ಮಕ್ಕಳು ಎಲ್ಲ ಬಡವರು ಇರೋದು ನೋಡಿ ಇಲ್ಲಿ ಅಂಗವಿಕಲರು ಬಂದಿದ್ದಾರೆ ನೋಡಿ ನೀವು ನೋಡ್ಬೋದು ಇವ್ರಿಗೆ ಪಾಪ ಇವ್ರಿಗೆ ಇಂಥವ್ರಿಗೆಲ್ಲ ನ್ಯಾಯ ಕೊಡಲೇಬೇಕು ಸರ್ಕಾರ ನೀವು ನೋಟಿಫಿಕೇಶನ್ ಏನೇ ಕೊಡ್ತೀರಾ ಅನ್ನಭಾಗ್ಯ ಕೊಟ್ಟಿರೋದ್ರಿಂದ ಗ್ಯಾರಂಟೀಸ್ ಅಲ್ಲಿ ನೀವು ಫುಡ್ ಅಂಡ್ ಸಿವಿಲ್ ಸಪ್ಲೈ ನೋಟಿಫಿಕೇಶನ್ ಕರೆದಿದ್ದೀರಾ ಅದನ್ನ ಯಾಕೆ ನೀವು ಕಂಪ್ಲೀಟ್ ಮಾಡಿಲ್ಲ ಇದು ನಮ್ಮ ಪ್ರಶ್ನೆ ನಿಮಗೆ ಅಲ್ಲಿ ಲೇಬರ್ಸ್ ಅಂದ್ರೆ ಆಫೀಸರ್ಸ್ ಇಲ್ಲ ಅಂತಂದ್ರೆ ನೀವು ಯಾವ ರೀತಿ ಎಷ್ಟು ನಿಮಗೆ ಸ್ಕ್ಯಾಮ್ ಮಾಡೋದಕ್ಕೆ ಏನಾದ್ರೂ ಅನುಕೂಲ ಆಗ್ತಾ ಇದೆಯಾ ನನಗೆ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ಈ ಕೂಡಲೇ ನೀವು ನಿಗಮ ಫುಡ್ ಅಂಡ್ ಸಿವಿಲ್ ಸಪ್ಲೈದು ಆ ಎಮ್ ಡಿ ಅವ್ರ ಚಂದ್ರಕಾಂತ್ ಅವ್ರು ಹೋಗಿದ್ದಾಗ ನಾವು ಒಂದು ವರ್ಷ ಮುಂಚೆ ಹೋಗಿದ್ದೀವಿ ಒನ್ ಇಯರ್ ಬ್ಯಾಕ್ ನಾವು ಪ್ರೋಸೆಸ್ ಮಾಡ್ತೀವಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಆ್ಯಕ್ಷನ್ ತಗೊಳ್ಳಿ ಅವ್ರನ್ನ ಫಸ್ಟ್ ಎನ್ಕ್ವೈರಿ ಮಾಡಿ ಅವ್ರನ್ನ ಹಾಕಿ ಅವ್ರಿಗೆ ಏನು ಏನೆಲ್ಲ ಅಫೆನ್ಸ್ ಇದೆ ಅವ್ರ ಮೇಲೆ ಹಾಕಿ ಫಸ್ಟ್ ತನಿಖೆ ಮಾಡಿ ಅವ್ರ ಮೇಲೆ ಫಸ್ಟ್ ಯಾಕೆಂದ್ರೆ ಅವ್ರಿಗೆ ಬೇಕ್ ಬೇಕಾಗಿರೋನ್ನ ಲಿಸ್ಟ್ ಅಲ್ಲಿ ತೇರಿಸ್ಕೊಂಡಿದ್ದಾರೆ ಅಂದ್ರೆ ಯಾವ ಉದ್ದೇಶಕ್ಕೆ ಸೇರ್ಸ್ಕೊಂಡಿದ್ದಾರೆ ಟಾಪ್ ಇರೋ ರ್ಯಾಂಕ್ ಗೆ ಮತ್ತೆ ಬೇರೆಯವ್ರಿಗೂ ಅವರಿಗೆ ಡಿಲೇ ಆಗ್ತಾ ಇದೆ ಬೆಲೆ ಆಗೋದ್ರಿಂದ ಎಷ್ಟು ಕಷ್ಟ ಆಗ್ತಾ ಇದೆ ಅವ್ರು ಎಷ್ಟು ಸತಿ ಬೆಂಗಳೂರು ಬರ್ಬೇಕಂದ್ರೆ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ಬರ್ಬೇಕು ಒಂದ್ ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು ನೀವು ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಬೇಕು ವಿದ್ಯಾರ್ಥಿಗಳು ಇರ್ತಾರೆ ಇಲ್ಲಿ ಯಾರೋ ಶ್ರೀಮಂತರು ಇರಲ್ಲ ಯಾರು ರಾಜಕೀಯ ವ್ಯಕ್ತಿಗಳು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ ಅವರು ಎಕ್ಸಾಮ್ ಬರೆದಿದ್ದಾರೆ ಪ್ರಾಮಾಣಿಕವಾಗಿ ಓದ್ಕೊಂಡು ಎಕ್ಸಾಮ್ ಬರೆದಿದ್ದಾರೆ ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಇದೇನು ಸುಮ್ಮನೆ ವಿದ್ಯಾರ್ಥಿಗಳು ಮಾತ್ರ ಎದುರಾಕೊಂಡ್ಬಿಡಿ ನೀವು ಯಾರನ್ನ ಬೇಕಾದ್ರೆ ಎದ್ದಾಕೋರಿ ವಿದ್ಯಾರ್ಥಿಗಳು ಇರ್ಬೋದು ರೈತರು ಇರ್ಬೋದು ಹೆಣ್ಮಕ್ಳನ್ನ ಎದುರಾಕೊಂಡೋಗ್ಬೇಡಿ ಸರ್ಕಾರ ಈ ಕೂಡಲೇ ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಿ ಅಂತ ನಾನು ಮನವಿ ಸರ್ ಏನು ಈ ನಾಲ್ಕು ನಿಗಮ ಮಂಡಳಿ ನೇಮಕಾತಿ ಪ್ರಕ್ರಿಯೆ ಶುರುವಾಗಿತ್ತು ಬೇರೆ ಬೇರೆ ಎಲ್ಲವೂ ಪೂರ್ಣ ಹಂತದಲ್ಲಿ ನಡೆಸ್ಕೊಟ್ಟಿದ್ದಾರೆ ಆದರೆ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿ ಮಾತ್ರನೇ ಇನ್ನು ಒನ್ ಟು ತ್ರೀ ಅಂಕಪಟ್ಟಿ ಕೂಡ ಸರಿಯಾಗಿ ಅದು ಅದರಲ್ಲಿ ಕೆಲವೊಬ್ಬರು ಅಭ್ಯರ್ಥಿಗಳದು ಹೆಸರಿಲ್ಲ ಕೆಲವೊಬ್ಬರದ್ದು ಮಿಸ್ ಆಡಿಷನ್ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ ಸೊ ದಯವಿಟ್ಟು ಮೊದಲನೇದಾಗಿ ನೀವು ರಿವೈಸ್ಡ್ ಲಿಸ್ಟು ಒನ್ ಇಸ್ಟು ತ್ರೀನ ಬಿಡು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀನಿ ಇಲ್ಲಿ ಯಾರೂ ಕೂಡ ದುಡ್ಡು ಕೊಟ್ಟು ಕೆಲಸ ಪಡೆಯುವಂಥ ಅರ್ಹತೆ ಇಲ್ಲ ನಾವೆಲ್ಲ ಬಡವರು ನನಗೂ ನನ್ನ ಮಗ ಆರಾಮಿಲ್ಲ ಆದರೂ ದೂರದಿಂದ ಬಂದಿದ್ದೀವಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಿಮ್ಮ ನೆರಳಲ್ಲಿ ನಾವು ಕೆಲಸ ಮಾಡಬೇಕು ನಾಳೆ ದಿನ ಅದಕ್ಕಾಗಿ ಕೇಳಿ ಅದಕ್ಕಾಗಿ ನಾನು ಹೇಳಿ ಏನ್ ಕೇಳ್ತೀನಿ ಅಂದ್ರೆ ಈ ಒಂದು ಪ್ರಕ್ರಿಯೆನ ಸಂಪೂರ್ಣವಾಗಿ ಆದಷ್ಟು ಬೇಗ ಮುಗಿಸ್ಕೊಡಿ ಅಂತ ಕೇಳ್ಕೋತೀವಿ ಫಿಸಿಕಲಿ ಚಾಲೆಂಜ್ ಬಂದಿದ್ದಾರೆ ಹೆಣ್ಮಕ್ಳು ಅವರು ಯಾರು ಕೂಡ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಕೊಟ್ಟು ಆರಾಮ್ಸೆ ಬಂದು ಕೆಲಸ ಮಾಡೋ ಪರಿಸ್ಥಿತಿಲಿ ಯಾರೂ ಇಲ್ಲ ಸರ್ ಈ ಒಂದು ಎಕ್ಸಾಮಿನೇಷನ್ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೆದಿದೆ ಕೆಇ ಅವ್ರಿಗೆ ನಾನು ನಮಸ್ಕಾರ ಮಾಡಿ ಹೇಳಬೇಕು ಕಾಂತಕುಮಾರ್ ಸರ್ ಅವ್ರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಸ್ತಿದ್ದೀವಿ ಅದರ ಒಂದು ಪ್ರತಿಫಲವಾಗಾದರೂ ನಮ್ಮ ಮುಖಗಳನ್ನ ನೋಡಿ ನೀವು ದಯವಿಟ್ಟು ಈ ಒಂದು ಸಂಪೂರ್ಣವನ್ನ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ ಈ ನೋಟಿಫಿಕೇಶನ್ ಆಗಿ ಕನಿಷ್ಠ ಮೂರು ವರ್ಷ ಆಗಿದೆ ಜೂನಲ್ಲಿ ಲಾಸ್ಟ್ ಜೂನಲ್ಲಿ ಇದು ಸೊ ಅಲ್ಲಿಂದ ಇಲ್ಲಿವರೆಗೂ ಕಂಪ್ಲೀಟ್ ತ್ರೀ ಇಯರ್ಸ್ ಆಗಿದೆ ಎಕ್ಸಾಮ್ ನಡೆದು ಟೂ ಇಯರ್ಸ್ ಆಗಿದೆ ಬಟ್ ಕೆ ಇ ಎ ಕಡೆಯಿಂದ ತುಂಬ ಟ್ರಾನ್ಸ್ಪರೆನ್ಸಿಯಿಂದ ಎಕ್ಸಾಮು ಸಂಪೂರ್ಣವಾಗಿ ಮುಗಿಸ್ಕೊಟ್ಟವ್ರೆ ನಾವು ಕೆ ಇ ಎ ಕಾಲ್ ಮಾಡಿದಾಗಲೂ ಸಂಬಂಧಪಟ್ಟ ಅಂಥ ಡಿಪಾರ್ಟ್ಮೆಂಟ್ಗಳಿಗೆ ರಿಸಲ್ಟ್ನ ಕಳಿಸಿದ್ದೀವಿ ಅಂತಲೇ ಹೇಳ್ತಾಯಿದ್ರು ಬಟ್ ಆದ್ರೂ ಡಿಪಾರ್ಟ್ಮೆಂಟ್ಗಳ ಕೇಳಿದ್ರೆ ಅವರು ಅವ್ರು ಅವ್ರ ಕಡೆಯಿಂದ ಯಾವುದೇ ರೀತಿ ರೆಸ್ಪಾಂಡ್ ಕರೆಕ್ಟಾಗಿ ಬರ್ತಿದ್ದಿಲ್ಲ ನಾನು ತುಂಬ ಸರಿ ವಿಸಿಟ್ ಮಾಡಿದ್ದೀನಿ ಇಲ್ಲಿ ಕರ್ನಾಟಕ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಕಾರ್ಪೊರೇಷನ್ ಹೆಡ್ ಆಫೀಸನ್ನ ಅಲ್ಲಿ ಡಿ ಜಿ ಎಂ ಆದಂಥ ರಾಘವೇಂದ್ರ ಸರ್ ಅನ್ಸುತ್ತೆ ಮೋಸ್ಟ್ಲಿ ಹಾಂ ಅವ್ರ ಹತ್ರ ತುಂಬ ಸಲ ಭೇಟಿ ಮಾಡಿದ್ದೀನಿ ಅವ್ರು ಕೇಳಿದ್ರೆ ಈಗಷ್ಟೇ ಬಿಡ್ತೀವಿ ಈಗಷ್ಟೇ ಬಿಡ್ತೀವಿ ರೆಡಿ ಆಗ್ತಾ ಇದೆ ಅಂತ ಅಂತ ಹೇಳ್ತಾರೆ ಒನ್ ಇಷ್ಟು ತ್ರೀ ಲಿಸ್ಟ್ ಬಿಟ್ಟರು ನವೆಂಬರ್ ಸಿಕ್ಸ್ ಆರ್ ಫಿಫ್ತ್ ಸಮಥಿಂಗ್ ಏನೋ ಬಿಟ್ಟರು ಅದು ನೆಕ್ಸ್ಟ್ ದಿನವೇ ಹೋಗಿದ್ದೆ ನಾನು ಅವಾಗ ಕೇಳಿದ್ದಕ್ಕೆ ಸರ್ ಇದರಲ್ಲಿ ಯಾವುದೇ ರೀತಿ ಡೇಟ್ ಅನೌನ್ಸ್ ಮಾಡಿಲ್ವಲ್ಲ ಸರ್ ಡಿ ವಿದು ಯಾವುದು ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಯಾವುದು ಡೇಟ್ ಅನೌನ್ಸ್ ಮಾಡಿಲ್ವಲ್ಲ ಅಂತ ಕೇಳಿದ್ದಕ್ಕೆ ಅನೌನ್ಸ್ ಮಾಡ್ತೀವಿ ಒಂದು ಫಿಫ್ಟೀನ್ ಡೇಸು ಅಂತ ಅಂದರು ಅದಾದಮೇಲೆ ಮತ್ತೆ ಒಂದೊಂದು ಸಲ ಹೋಗಿ ಕೇಳಿದ್ದಕ್ಕೆ ಈ ಥರ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ತೊಗೋಬೇಕು ನಾವು ಅಪ್ರೂವಲ್ಗೆ ಲೆಟ್ರ್ ಕಳಿಸಿದ್ದೀವಿ ಬಟ್ ಇನ್ನೂ ಯಾವುದೇ ರೀತಿಯಾದಂಥ ರಿಪ್ಲೈ ಬಂದಿಲ್ಲ ಅಂತ ಹೇಳ್ತಾರೆ ಪದೇ ಪದೇ ಇದೇ ಥರ ಆಗ್ತಿದ್ರೆ ತುಂಬ ತುಂಬ ಲೇಟ್ ಆಗ್ತಿದೆ ಆ್ಯಕ್ಚುಲಿ ನಾವು ಫಿಸಿಕಲಿ ಚಾಲೆಂಜ್ ಇದ್ದೀವಿ ನಾವು ಓಡಾಡೋಕ್ಕೆ ಕಷ್ಟ ಆಗುತ್ತೆ ಬಟ್ ನಾನು ಎಮ್ ಕಾಮ್ ಓದ್ತಾ ಇದ್ದೀನಿ ಆಲ್ರೆಡಿ ನಾನು ಡಿಗ್ರಿಯಲ್ಲಿದ್ದಾಗ ಎಕ್ಸಾಮ್ ಬರೆದಿದ್ದು ಡಿಗ್ರಿ ಮುಗಿಸಿದ್ದೀನಿ ಈಗ ಎಮ್ ಕಾಮ್ ಜಾಯ್ನ್ ಆಗಿದ್ದೀನಿ ಇನ್ನೇನು ಎಮ್ ಕಾಮು ಎಂಡ್ ಆಗ್ತಾ ಇದೆ ನಮ್ಮಂಥ ಬಡವ್ರಿಗೆ ಇವರು ಈ ಥರ ಸ್ಕ್ಯಾಮ್ ಆಗಲಿ ಈ ಥರ ಲೇಟ್ ಮಾಡೋದು ಇಲ್ಲ ಈ ಥರ ಡಿಲೇ ಮಾಡಿದ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ ತುಂಬ ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ ಸೊ ಹಾಗಾಗಿ ಆದಷ್ಟು ಬೇಗ ಈ ಪ್ರೋಸೆಸ್ನ ಕಂಪ್ಲೀಟ್ ಮಾಡಿ ಅಂತ ನಿಮ್ಮಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ತಿದ್ದೀನಿ ದಯವಿಟ್ಟು ಇದನ್ನು ಬೇಗ ಮುಗಿಸ್ಕೊಡಿ ಅಂತ ಕೇಳ್ತಾರೆ